ಎ ನೋಡ್ತಾ ನೋಡ್ತಾ ಹೇ ಹೇ ನೋಡ್ತಾ ನೋಡ್ತಾ ಆಗಿ ಹೋಯ್ತೆ ಶಾನೆ ಪಿರುತಿ. ನೋಡ್ತಾ ನೋಡ್ತಿ ಆಗಿ ಹೋಯ್ತೆ ಶಾನೆ ಪಿರುತಿ. ಏ ಪಕ್ಕದಲ್ಲಿತ್ರೆ ಶಿವನ ನೀನೆ ಪಾರ್ವತಿ. ಪಸಂದ ಗೌಳೆ ಶಾನೆ ಪಸಂದ ಗೌಳೆ, ಏ ಪಸಂದ ಗೌಳೆ ಶಾನೆ ಪಸಂದ ಗೌಳೆ. ಕುಂತ ಬೇಡಿ ಕೇಳ್ರಿ ಬಿಲಬಾಣ. ಹಠ ಮಾಡಿ ಕುಂತ ಬೇಡಿ ಕೇಳ್ರಿ ಬಿಲಬಾಣ. ಬಟ್ಟ ಹಿಡುದು ಅಕ್ಕನ ಕಡಿದ ಪುಟ್ಟ ಬೀರಣ್ಣ ಶಟುಗೊಂಡಾನ ಬೀರಣ್ಣ ಶಟುಗೊಂಡಾನ, ಆಹಾ ಶಟುಗೊಂಡಾನ ಬೀರಣ್ಣ ಶಟುಗೊಂಡಾನ.
ಹಠ ಮಾಡಿ ಕುಂತ ಬೇಡ್ರಿ ಬೆಲಬಾಣ, ಹಠ ಹಿಡದು ಕುಂತ ಬೇಡ ಬೇಡ್ರಿ ಬೆಲಬಾಣ. ಪಟ್ಟ ಎಡದು ಅಕಣ ಕಾಡದ ಪುಟ್ಟ ಬೀರಣ ಸಟುಗೊಂಡಾಣ ಬೀರಣ ಸಟುಗೊಂಡಾಣ ಸಟುಗೊಂಡಾಣ ಬೀರಣ ಸಟುಗೊಂಡಾಣ.
ಏ ಹಠ ಮಾಡಿ ಕುಂತ ಬೇಡಿ ಕೇಳ್ರಿ ಬಿಲಬಣ. ಹಠ ಮಾಡಿ ಕುಂತ ಬೇಡಿ ಕೇಳ್ರಿ ಬಿಲಬಣ. ಬಟ್ಟ ಹಿಡುದು ಅಕ್ಕನ ಕಾಡಿ ಪುಟ್ಟ ಬೀರಣ್ಣ ಶಟುಗೊಂಡಾನ ಬೀರಣ್ಣ ಶಟುಗೊಂಡಾನ, ಆಹಾ ಶಟುಗೊಂಡಾನ ಬೀರಣ್ಣ ಶಟುಗೊಂಡಾನ.
ಹಠ ಮಾಡಿ ಕುಂತ ಬೇಡ ಬೇಡ್ರಿ ಬೆಲಬಾಣ, ಹಠ ಎಡದು ಕುಂತ ಬೇಡ ಬೇಡ್ರಿ ಬೆಲಬಾಣ. ಪಟ್ಟ ಎಡದು ಅಕಣ ಕಾಡಿದ ಪುಟ್ಟ ಬೀರಣ ಸಟುಗೊಂಡಾಣ ಬೀರಣ ಸಟುಗೊಂಡಾಣ ಸಟುಗೊಂಡಾಣ ಬೀರಣ ಸಟುಗೊಂಡಾಣ.
ಎ ನೋಡ್ತಾ
ಹಠ ಮಾಡಿ ಕುಂತ ಬೇಡ ಕೇಳ್ರಿ ಬೆಲಬಣ, ಹಠ ಎಡದು ಕುಂತ ಬೇಡ ಕೇಳ್ರಿ ಬೆಲಬಣ. ಪಟ್ಟ ಎಡದು ಅಕಣ ಕಾಡಿದ ಪುಟ್ಟ ಬೀರಣ ಸಟುಗೊಂಡಾಣ ಬೀರಣ ಸಟುಗೊಂಡಾಣ.
ಸಟಗೊಂಡಾನ ಬೀರಣ ಸಟಗೊಂಡಾನ.
ಏ ಅಕ್ಕ ಮಾಯವ ಚಿಕ್ಕ ತಮಗ ಹೇಳ ಸಮಾಧಾನ, ಬ್ಯಾಡ ತಮ್ಮ ಸುಮ್ಮಾಡೋ ನೀ ಬಲು ಜಾಣ. ಏ ಬ್ಯಾಡ ತಮ್ಮ ಸುಮ್ಮಾಡೋ ನೀ ಬಲು ಜಾಣ. ಏ ಗದ್ದ ತುಟಿ ಹಿಡದು ಮುದ್ದು ಮಾಡ್ಯಾಳ ತಮ್ಮನ, ಗದ್ದ ತುಟಿ ಹಿಡದು ಮುದ್ದು
ಮಾಡಳ ತಮ್ಮಣ.
ಏ ನನ್ನ ಮಾತ ಕೇಳ ಕಡ ಬ್ಯಾಡ ಸುಮ್ಮನ, ನನ್ನ ಮಾತ ಕೇಳ ಕಡ ಬ್ಯಾಡ ಸುಮ್ಮನ.
ಏ ಹಠ ಎಡದು ಕುಂತ ಬೇಡನ ಕೇಳ್ರಿ ಬೆಲಬಾಣ, ಹಠ ಎಡದು ಕುಂತ ಬೇಡನ ಕೇಳ್ರಿ ಬೆಲಬಾಣ, ಪಟ್ಟ ಎಡದು ಅಕನ ಕಾಣನ ಪುಟ್ಟ ಬೀರಣ ಸಟಗೊಂಡಾನ ಬೀರಣ ಸಟಗೊಂಡಾನ ಸಟಗೊಂಡಾನ ಬೀರಣ ಸಟಗೊಂಡಾನ.
ಏ ಅಕ್ಕ ಮಯವ ಚಿಕ್ಕ ತಮಗ ಹೇಳ ಸಮಾಧಾನ, ಬ್ಯಾಡ ತಮ್ಮ ಸುಮ್ಮಾಡೋ ನೀ ಬಲು ಜಾಣ. ಏ ಬ್ಯಾಡ ತಮ್ಮ ಸುಮ್ಮಾಡೋ ನೀ ಬಲು ಜಾಣ. ಏ ಗದ್ದ ತುಟ್ಟಿ ಹಿಡದು ಮುದ್ದು ಮಾಡ್ಯಾಳ ತಮ್ಮನ, ಗದ್ದ ತುಟ್ಟಿ ಹಿಡದು ಮುದ್ದು ಮಾಡ್ಯಾಳ ತಮ್ಮ.
ತಮ್ಮಣ.
ಏ ನನ್ನ ಮಾತ ಕೇಳ ಕಡ ಬ್ಯಾಡ ಸುಮ್ಮನ, ನನ್ನ ಮಾತ ಕೇಳ ಕಡ ಬ್ಯಾಡ ಸುಮ್ಮನ.
ಹಠ ಮಾಡಿ ಕುಂತ ಬೇಡಿ ಕೇಳಿ ಬೆಲಬಾಣ, ಹಠ ಮಾಡಿ ಕುಂತ ಬೇಡಿ ಕೇಳಿ ಬೆಲಬಾಣ, ಪಟ್ಟ ಹೇಳಲು ಅಕನ ಕಾಡನ ಪುಟ್ಟ ಬೀರಣ ಸಟಗೊಂಡಾನ ಬೀರಣ ಸಟಗೊಂಡಾನ ಸಟಗೊಂಡಾನ ಬೀರಣ ಸಟಗೊಂಡಾನ.
ಏ ನಿನ್ನ ಸಲುವಾಗಿ ಬೀರು ಬಾಳ ಕಷ್ಟಪಟ್ಟೇನ, ನಿನ್ನ ಮ್ಯಾಲ ಬೆಣಸ ಬಾಳ ಕನಸ ಕಟ್ಟೇನ. ನಿನ್ನ ಮ್ಯಾಲ ತಮ್ಮ ಬಾಳ ಕನಸ ಕಟ್ಟೇನ.
ಏ ನಿನಗಾಗಿ ಆಶೆ ರೋಷ ಎಲ್ಲ ಬಿಟ್ಟೇನಾ, ನಿನಗಾಗಿ ಆಶೆ ರೋಷ
ಎಲ್ಲ ಬಿಟ್ಟೆನ.
ಏ ಏನ ಬೇಡತಿ ಇಲ್ಲ ದಂಗ ತಂದು ಕೊಡ್ತೇನ, ಏನ ಬೇಡತಿ ಇಲ್ಲ ದಂಗ ತಂದು ಕೊಡ್ತೇನ.
ಹಠ ಮಾಡಿ ಕುಂತನ ಬೇಡಿಕೇರಿ ಬಿಲಬಣ, ಹಠ ಮಾಡಿ ಕುಂತನ ಬೇಡಿಕೇರಿ ಬಿಲಬಣ, ಭಟ್ಟ ಇಡಲು ಅಕ್ಕನ ಕಾಡಿನ ಪುಟ್ಟ ಬೀರಣ, ಸತಗೊಂಡಣ ಬೀರಣ ಸತಗೊಂಡಣ ಸತಗೊಂಡಣ ಬೀರಣ ಸತಗೊಂಡಣ.
ಏ ನಿನ್ನ ಸಲುವಾಗಿ ಅಕ್ಕ ತಂಗಿಯರಿಗೆ ಹತ್ಯದ ಕದನ ಹ್ಯಾಂಗ ತಿಳಿಸಿ ನಿನ್ನಾಗ ಹೇಳಲಿ ಅಂದಾನ. ಏ ಹ್ಯಾಂಗ ತಿಳಿಸಿ ನಿನ್ನಾಗ ಹೇಳಲಿ ಅಂದಾನ. ಪುಟ್ಟ ಕಂದ ತಿಳಿಯಲ್ಲ ನಿನಗ ನನ್ನ ರೋದನ,
ಪುಟ್ಟ ಕಂದ ತಿಳಿಯೋದಿಲ್ಲ ನನ್ನ ರೋದನ,
ಏ ಹ್ಯಾಂಗ ತಿಳಿಸಿ ಹೇಳಲಿ ನಿನ್ನ ಮನದನ ಯೋಧನ, ಹ್ಯಾಂಗ ತಿಳಿಸಿ ಹೇಳಲಿ ನಿನ್ನ ಮದನ ಯೋಧನ.
ಹಠ ಮಾಡಿ ಕುಂತ ಬೇಡಿಕೇರಿ ಬೆಲಬಣ, ಹಠ ಮಾಡಿ ಕುಂತನ ಬೇಡಿಕೇರಿ ಬೆಲಬಣ, ಪಟ್ಟ ಎಡದು ಅಕ್ಕನ ಕಾಡಿನ ಪುಟ್ಟ ಬೀರಣ, ಸಟಗೊಂಡಣ ಬೀರಣ ಸಟಗೊಂಡಣ ಸಟಗೊಂಡಣ ಬೀರಣ ಸಟಗೊಂಡಣ.
ಏ ನಿನ್ನ ಸಲುವಾಗಿ ಅಕ್ಕ ತಂಗಿಯರಿಗೆ ಹತ್ಯದ ಕದನ ಹ್ಯಾಂಗ ತಿಳಿಸಿ ನಿನ್ನಾಗ ಹೇಳಲಿ ಅಂದಾನ. ಏ ಪುಟ್ಟ ಕಂದ ತಿಳಿಯಲ್ಲ ನಿನಗ ನನ್ನ ರೋದನ, ಪುಟ್ಟ ಕಂದ ತಿಳಿಯಲ್ಲ ನಿನಗ
ನನ್ನ ರೋದನ.
ಏ ಹ್ಯಾಂಗ ತಿಳಿಸಿ ಹೇಳಲಿ ನನ್ನ ಮನದನ ಯೋಧನ, ಹ್ಯಾಂಗ ತಿಳಿಸಿ ಹೇಳಲಿ ನನ್ನ ಮನದನ ಯೋಧನ.
ಹಠ ಮಾಡಿ ಕುಂತ ಬೇಡಿ ಕೇಳ್ರಿ ಬಿಲಬಣ, ಹಠ ಮಾಡಿ ಕುಂತ ಬೇ ಕೇಳ್ರಿ ಬಿಲಬಣ, ಬಟ್ಟ ಹಿಡದ ಅಕ್ಕನ ಕಾಡ್ಯನ ಪೊಟ್ಟ ಬೀರಣ, ಶತಗೊಂಡಾನ ಬೀರಣ ಶತಗೊಂಡಾನ ಶತಗೊಂಡಾನ ಬೀರಣ ಶತಗೊಂಡಾನ.
ಏ ನೋಡ್ತಾ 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 ಆಗಿ ಹೋಯ್ತೆ ಶಾನೆ ಪೆರೋತೆ, ನೋಡ್ತಾ ನೋಡ್ತಾ ಆಗಿ ಹೋಯ್ತೆ ಶಾನೆ ಪೆರೋತೆ, ಪಕ್ಕದಲ್ಲಿ ನಿಂತ್ರೆ ನೀನೆ ಪಾರ್ವತಿ, ಪಸಂದಾಗವಳೆ ಹುಡುಗಿ, ಏ ಪಸಂದಾಗವಳೆ ಶಾನೆ ಪಸಂದಾಗವಳೆ.
ನಾನೇ ಶಿವ ನಾನೇ ಪಸಂದಗೌಳೆ, ಹಠ ಮಾಡಿ ಕುಂತ ಬೇಡಿ ಕೇಳ್ರಿ ಬಿಲಬಣ, ಹಠ ಮಾಡಿ ಕುಂತ ಬೇಡಿ ಕೇಳ್ರಿ ಬಿಲಬಣ, ಪಟ್ಟ ಹಿಡದು ಅಕ್ಕನ ಕಾಡಿನ ಪುಟ್ಟ ಬೀರಣ. ಸಟಗೊಂಡಾನ ಬೀರಣ ಸಟಗೊಂಡಾನ, ಸಟಗೊಂಡಾನ ಬೀರಣ ಸಟಗೊಂಡಾನ.
ಏ ಎಷ್ಟು ಹೇಳಿದ್ರೆ ಕೇಳಲಿಲ್ಲ ಊಟ ಬಿಟ್ಟಾನ, ದಿನಕ್ಕೊಂದೊಂದು ತರಕಾಡಿ ಕಾಟ ಕೊಟ್ಟಾನ. ಏ ದಿನಕ್ಕೊಂದೊಂದು ತರಕಾಡಿ ಕಾಟ ಕೊಟ್ಟಾನ. ಏ ಮಯವ ಅಂತಳ ನಿನ ಮ್ಯಾಲ ಇಟ್ಟಿನಿ ಪ್ರಾಣ,
ಮಾಯವಂತಳ ನಿನ್ನ ಮ್ಯಾಗ ಇಟ್ಟಿನಿ ಪ್ರಾಣ,
ಏ ನಿನಗ ಏನಾದರ ಇಲ್ಲೋ ತಡ್ಕೊಳ ತ್ರಾಣ, ಏ ನಿನ್ನ ಎಲ್ಲೋ ತಡ್ಕೊಳ ತ್ರಾಣ.
ನಿನಗೇನಾದರೂ ನನಗಿಲ್ಲ ಹಠ ಮಾಡಿ ಕುಂತ ಬೇಡಿ ಕೇಳ್ರಿ ಬಿಲಬಣ, ಹಠ ಮಾಡಿ ಕುಂತ ಬೇಡಿ ಕೇಳ್ರಿ ಬಿಲಬಣ, ಪಟ್ಟ ಹಿಡದು ಅಕ್ಕನ ಕಡಲ ಪುಟ್ಟ ಬೀರಣ. ಸಟಗೊಂಡಾನ ಬೀರಣ ಸಟಗೊಂಡಾನ, ಸಟಗೊಂಡಾನ ಬೀರಣ ಸಟಗೊಂಡಾನ.
ಏ ಎಷ್ಟು ಹೇಳಿದ್ರೆ ಕೇಳಲಿಲ್ಲ ಊಟ ಬಿಟ್ಟಾನ, ದಿನಕ್ಕೊಂದೊಂದು ತರಕಾಡಿ ಕಾಟ ಕೊಟ್ಟಾನ. ಏ ದಿನಕ್ಕೊಂದೊಂದು ತರಕಾಡಿ ಕಾಟ ಕೊಟ್ಟಾನ. ಏ ಮಯವ ಅಂತಳ ನಿನ್ನ ಮ್ಯಾಲ ಇಟ್ಟಿನಿ ಪ್ರಾಣ,
ಹೌದು, ಮಾಯವ ಅಂತಳ ನಿನ್ನ ಮ್ಯಾಗ ಇಟ್ಟಿನಿ ಪ್ರಾಣ,
ಏ ನಿನಗ ಏನಾದರ ಇಲ್ಲೋ ತಡ್ಕೊಳ ತ್ರಾಣ, ಏ ನಿನಗ ಏನಾದರ ಇಲ್ಲೋ ತಡ್ಕೊಳ ತ್ರಾಣ.
ಹಠ ಮಾಡಿ ಕುಂತ ಬೇಡಿ ಕೇಳ್ರಿ ಬಿಲಬಣ, ಹಠ ಮಾಡಿ ಕುಂತ ಬೇಡಿ ಕೇಳ್ರಿ ಬಿಲಬಣ, ಪಟ್ಟ ಹಿಡದು ಅಕ್ಕನ ಕಡಲ ಪುಟ್ಟ ಬೀರಣ. ಸಟಗೊಂಡಾನ ಬೀರಣ ಸಟಗೊಂಡಾನ, ಸಟಗೊಂಡಾನ ಬೀರಣ ಸಟಗೊಂಡಾನ.
ಏ ತಂದು ಕೊಡ್ತೀನಿ ಊಟ ಮೊದಲ ಮಾಡಪ್ಪ ನೀನ, ನಿನ್ನಕ್ಕಿಂತ ನನ್ನ ಕಂದ ಹೆಚ್ಚಿಂದೇನ, ನಿನ್ನಕ್ಕಿಂತ ನನ್ನ ಕಂದ ಹೆಚ್ಚಿಂದೇನ. ಏ ಎಷ್ಟ ಕಷ್ಟ ಬಂದರ ಮಾಡಿಸಿ ತಂದು ಕೊಡ್ತೇನ,
ಕಷ್ಟ ಬಂದರು ಮಾಡಿಸಿ ತಂದ ಕೊಡ್ತೇನ,
ಏ ನಿನ್ನ ಗೊತ್ತ ಇರಲಾರ್ದಂಗ ಕಷ್ಟಪಟ್ಟೇನ, ನಿನಗ
ನೀನ ಹುತ್ತ ಇದ್ದರ ನಾ ಖುಷಿ ಪಡ್ತೇನ.
ಹೇಳ್ತೇನ.
ಹಠ ಮಾಡಿ ಕುಂತ ಬೇಡಿ ಕೇರಿ ಬಿಲಬಣ,
ಹಠ ಹಿಡದು ಹಠ ಹಿಡದು ಕುಂತ ಬೇಡಿ
ಕೇರಿ ಬಿಲಬಣ. ಪಟ್ಟ ಹಿಡದು ಅಕ್ಕಣ ಕಾಡಿದ ಪುಟ್ಟ ಬೀರಣ ಸತಗೊಂಡಣ ಬೀರಣ ಸತಗೊಂಡಣ ಸತಗೊಂಡಣ ಬೀರಣ ಸತಗೊಂಡಣ.
ಏ ರಾಜರ ಏ ರಾಜ ಬೀದಿಗೆ ಬಾಣ ತಗೊಂಡು ಹೋಗ್ಯಾನ ಕ್ಷಣ, ಬಲರ ನೀರಿನ ಕೊಡಕ ಬಾಣ ಬಿಟ್ಟ ತಕ್ಷಣ. ಏ ಬಲರ ನೀರಿನ ಕೊಡಕ ಬಾಣ ಬಿಟ್ಟ ತಕ್ಷಣ. ಏ ಮುಂದಿನ ಸಂದಿಗೆ ಬಿರಡ ಕೆತ್ತನ ತಾಯಿ ತಂದೆ ಖೂನ.
ಮುಂದಿನ ಸಂದಿಗೆ ಬೀರಣ್ಣ ಕೇಳ್ತಾನ ತಾಯಿ ತಂದೆ ಕೋನ.
ಏ ಮುಂದಿನ ಸಂದಿಗೆ ಬೀರಣ ಕೇಳ್ತಾನ ತಾಯಿ ತಂದೆ ಖೂನ. ಏ ಗದ್ದಲ ಮಾಡದೆ ಕುಂತ ಕೇಳರಿ ನೀವು ಸಂಪೂರ್ಣ, ಗದ್ದಲ ಮಾಡದೆ ಕುಂತ ಕೇಳರಿ ನೀವು ಸಂಪೂರ್ಣ.
ಹಠ ಮಾಡಿ ಕುಂತ ಬೇಡಿ ಕೇಳಿ ಬಿಲಬಣ, ಹಠ ಮಾಡಿ ಕುಂತ ಕೇಳಿ ನಾ ಪಟ್ಟ ಹಿಡದು ಅಕ್ಕಣ ಕಾಡಿದ ಪುಟ್ಟ ಬೀರಣ ಚಟಗೊಂಡಣ ಬೀರಣ ಸಟಗೊಂಡಣ ಚಟಗೊಂಡಣ ಬೀರಣ ಚಟಗೊಂಡಣ.
ಹಠ ಮಾಡಿ ಕುಂತ ಬೇಡಿ ಕೇಳ್ರಿ ಬಿಲಬಣ. ಬೀರಣ್ಣ ಸತ್ತಗೊಂಡ.
ಏ ರಾಜ ಬೀದಿಗೆ ಬಾಣ ತಗೊಂಡು ಹೋಗ್ಯಾನ ಆ ಕ್ಷಣ, ಬಲರ ನೀರಿನ ಕೊಡಕ ಬಾಣ ಬಿಟ್ಟ ತಕ್ಷಣ. ಏ ಬಲರ ನೀರಿನ ಕೊಡಕ ಬಾಣ ಬಿಟ್ಟ ತಕ್ಷಣ. ಏ ಮುಂದಿನ ಸಂದಿಗೆ ಬೀರಣ ಕೇಳ್ತಾನ ತಾಯಿ ತಂದೆ ಖೂನ.
ಮುಂದಿನ ಸಂದಿಗೆ ಬೀರಣ್ಣ ಕೇಳ್ತಾನ ತಾಯಿ ತಂದೆ ಕೋನ.
ಏ ಗದ್ದಲ ಮಾಡದೆ ಕುಂತ ಕೇಳರಿ ನೀವು ಸಂಪೂರ್ಣ, ಗದ್ದಲ ಮಾಡದೆ ಕುಂತ ಕೇಳರಿ ನೀವು ಸಂಪೂರ್ಣ.
ಹಠ ಮಾಡಿ ಕುಂತ ಬೇಡಿ ಕೇಳಿ ಬಿಲಬಣ,
ಹಠ ಮಾಡಿ ಕುಂತ ಬೇಡಿ ಕೇಳ್ರಿ ಬಿಲಬಣ.
ಪಟ್ಟ ಹಿಡದು ಅಕ್ಕಣ ಕಾಡಿದ ಪುಟ್ಟ ಬೀರಣ ಚಟಗೊಂಡಣ ಬೀರಣ ಚಟಗೊಂಡಣ ಚಟಗೊಂಡಣ ಬೀರಣ ಚಟಗೊಂಡಣ.
ಸಟಗೊಂಡಾನ ಬೀರಣ ಸಟಗೊಂಡಾನ
ಏ ರೋಡಿ ಒಳಗ ಅಡಿಕೆ ಬಾಳ ಬಾಸಾಗಿತ್ತಾನ, ಬೇಡಿ ಬಂದರ ಜಾಡಿಸಿದ್ದರು ಬಿರ್ಸರ ಬಂದಾನ. ಏ ಬೇಡಿ ಬಂದರ ಜಾಡಿಸಿದ್ದರ ಬರ್ಷರ ಬಂದಾನ. ಏ ಚಿರಲ ಕೊಪ್ಪ ಬೀರಣ ಮಾಡ್ಯಾನ ಹೊಸ ಹೊಸ ರಚನಾ.
ಕಿರಲ ಕೊಪ್ಪ ಬೀರಣ್ಣ ಮಾಡ್ತಾನ ಹೊಸ ಹೊಸ ರಚನಾ.
ಏ ಚಿರಲ ಕೊಪ್ಪ ಬೀರಣ ಮಾಡ್ತಾನ ಹೊಸ ಹೊಸ ಕವನ. ಏ ಸಚಿನ ಹಾಡಿದ್ರ ಶಾಂತದಿಂದ ನೋಡದಂಗ ವಚನ, ಸಚಿನ ಹಾಡಿದ್ರ ಶಾಂತದಿಂದ ನೋಡದಂಗ ವಚನ.
ಹಠ ಮಾಡಿ ಕುಂತ ಬೇಡಿ ಕೇಳ್ರಿ ಬಿಲಬಣ, ಹಠ ಮಾಡಿ ಕುಂತ ಬೇಡಿ ಕೇಳ್ರಿ ಬಿಲಬಣ.
ಪಟ್ಟ ಎಡದು ಅಕ್ಕನ ಕಾಡನ ಪುಟ್ಟ ಬೀರಣ ಸಟಗೊಂಡಾನ ಬೀರಣ ಸಟಗೊಂಡಾನ ಸಟಗೊಂಡಾನ ಬೀರಣ ಸಟಗೊಂಡಾನ.
ಕನ ಕಡೆನ ಪುಟ್ಟ ಬೀರಣ ಸಟಗೊಂಡಾನ
ಏ ರೋಡಿ ಒಳಗ ಅಡಿಕೆ ಬಾಳ ಬಾಸಗಿತ್ತಾನ, ಬೇಡಿ ಬಂದರ ಜಾಡಿಸಿದ್ದರ ಬಿಡ್ಸರ ಬಂದಾನ. ಏ ಬೇಡಿ ಬಂದರ ಜಾಡಿಸಿದ್ದರ ಬಿಡ್ಸರ ಬಂದಾನ. ಏ ಚಿರಲಕಪ್ಪ ಬೀರಣ ಮಾಡ್ಯಾನ ಹೊಸ ಹೊಸ ರಚನಾ.
ಕಿರಳ ಕೊಪ್ಪ ಬೀರಣ ಮಾಡ್ತಾನ ಹೊಸ ಹೊಸ ರಚನಾ.
ಏ ಸಚಿನ ಹಾಡಿದ್ರ ಶಾಂತದಿಂದ ನೋಡದಂಗ ವಚನ. ಏ ಸಚಿನ ಹಾಡಿದ್ರ ಶಾಂತದಿಂದ ನೋಡದಂಗ ವಚನ.
ಹಠ ಮಾಡಿ ಕುಂತ ಬೇಡಿ ಕೇಳ್ರಿ ಬಿಲಬಣ, ಹಠ ಮಾಡಿ ಕುಂತ ಬೇಡಿ ಕೇಳ್ರಿ ಬಿಲಬಣ. ಪಟ್ಟ ಹಿಡದು ಅಕನ ಕಡೆನ ಪುಟ್ಟ ಬೀರಣ ಸಟಗೊಂಡಾನ ಬೀರಣ ಸಟಗೊಂಡಾನ.
ಸಟಗೊಂಡಾನ ಬೀರಣ ಸಟಗೊಂಡಾನ.
ಎ ನೋಡ್ತಾ ನೋಡ್ತಾ ಎ ನೋಡ್ತಾ ನೋಡ್ತಾ ಆಗಿ ಹೋಯ್ತ ಶಾನೆ ಪಿರೋತಿ. ನೋಡ್ತಾ ನೋಡ್ತಾ ಆಗಿ ಹೋಯ್ತ ಶಾನೆ ಪಿರೋತಿ.
ಪಕ್ಕದಲ್ಲಿ ನಾನೇ ಶಿವ.
ಶಿವ ನೀನೆ ಪಾರ್ವತಿ. ಪಸಂದಗೌಳೆ ಶಾನೆ ಪಸಂದಗೌಳೆ, ಪಸಂದಗೌಳೆ ಶಾನೆ ಪಸಂದಗೌಳೆ.
ಹಠ ಮಾಡಿ ಕುಂತ ಬೇಡಿ ಕೇಳ್ರಿ ಬಿಲಬಣ, ಹಠ ಮಾಡಿ ಕುಂತ ಬೇಡಿ ಕೇಳ್ರಿ ಬಿಲಬಣ. ಭಕ್ತ ಹಿಡದು ಅಕ್ಕನ ಕಡೆನ ಪುಟ್ಟ ಬೀರಣ
ಸಟಗೊಂಡಾನ ಬೀರಣ ಸಟಗೊಂಡಾನ ಸಟಗೊಂಡಾನ ಬೀರಣ ಸಟಗೊಂಡಾನ.
ಆ ಆ.